Kishor Kumar ಮತ್ತು ಪುತ್ತೂರು ನರಸಿಂಹರಾವ್
ಮಾನ್ಯ ಸಭಾಪತಿಯವರೇ, ನನ್ನ ಚುಕ್ ಚುಕ್ಕೆ ಗುರುತಿನ ಪ್ರಶ್ನೆ ಅರವತ್ತೈದು ಮಾನ್ಯ ಅರಣ್ಯ ಜೀವಿಶಾಸ್ತ್ರ ಮತ್ತು ಪರಿಸರ ಸಚಿವರಿಗೆ.
ನೇರವಾಗಿ ಪ್ರಶ್ನೆ ಕೇಳಿ. ಸಚಿವರು ಶಾರ್ಟಾಗಿ ಹೇಳಿ
ಮಾನ್ಯ ಸಭಾಪತಿಗಳೇ, ಉತ್ತರ ಒದಗಿಸಲಾಗಿದೆ.
ಹೇಳಿ.
ಸಭಾಪತಿಯವರು ಉತ್ತರವನ್ನು ಕೊಟ್ಟಿದ್ದಾರೆ. ಆದರೆ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಈ ಆನೆ ಹಾವಳಿ ಸಿಕ್ಕಾಪಟ್ಟೆ ಸರ್, ಜನರ ಸಮಸ್ಯೆ ಸರ್.
ನೇರವಾಗಿ ಪ್ರಶ್ನೆಗೆ ಉತ್ತರ ಕೇಳಬೇಕು.
ನೀವು ಈ ತರ ಹೇಳಿದ್ರೆ ನಾನು ಯಾವ ಯಾವ ತರ ಇದು ಮಾಡೋದು?
ಹೌದು, ಏನ್ ಮಾಡೋ ಟೈಮ್ ನಾನೇನ್ ಮಾಡ್ಲಿ ಇಲ್ಲಿ?
ಜನ ಬದುಕುವುದು ಕಷ್ಟ ಆಗಿದೆ ಸರ್. ಜನ ಬದುಕುವುದು ಒಂದು ನಮ್ಮ ಕೃಷಿಕರಿಗೆ ಈಗಾಗಲೇ ವರುಣ ಆರ್ಭಟದಲ್ಲಿ, ಕೊಳೆ ರೋಗದಲ್ಲಿ ಸಂಪೂರ್ಣ ಕೃಷಿ ನಾಶ ಆಗಿದೆ.
ಟೈಮ್ ಒನ್ ಅವರ್ದಾಗ ಮುಗಿಸ್ಬೇಕಾದೈತಿ.
ಅದ್ರ ಜೊತೆ ಅದರ ಜೊತೆಗೆ ಕೃಷಿಕ ಈ ಆನೆ ದಾಳಿಯಿಂದ ಮನೆಯಿಂದ ಹೊರಗಡೆ ಬರುವ ಪರಿಸ್ಥಿತಿ ಇಲ್ಲ.
ಏನ್ ಮಾಡ್ಬೇಕು ಹೇಳಿ.
ಆ ಕಾರಣಕ್ಕೋಸ್ಕರ ಸಚಿವರು ನಮ್ಮಲ್ಲಿ ಬರುವುದೇ ಅಪರೂಪ. ಯಾವ ರೀತಿ ಅಂದ್ರೆ ಈಗಾಗಲೇ ತುಂಬಾ ಪ್ರಾಣ ಹಾನಿ ಆಯಿತು, ಅವರ ಬೆಲೆ ನಾಶ ಆಯಿತು, ಎಲ್ಲ ಹಾನಿಗೆ ಯಾವ ರೀತಿಯ ಸರ್ಕಾರ ಕ್ರಮ ಕೈಗೊಂಡಿಲ್ಲ.
ಸರಿ,
ಜನ ತಮ್ಮ ಜೀವವನ್ನ ಕೈಯಲ್ಲಿ ಹಿಡಿದು ಹಿಡಿದು ಬದುಕುವ ಪರಿಸ್ಥಿತಿ ಬಂದಿದೆ ಸರ್. ಅದಕ್ಕೋಸ್ಕರ ಕೆಲವಾರು ಸರ್ಕಾರ ಕಡೆಯಿಂದವರು ಕೆಲವು ನಿರ್ಧಾರವನ್ನು ತಗೋಬೇಕು.
ರೈಟ್.
ಇಲ್ಲಾಂದ್ರೆ ನಮ್ಮ ಈ ಸುಳ್ಯ, ಪುತ್ತೂರು, ಕಡಬ.
ನರಸಿಂಹನಾಯಕ್ರೆ, ಆಯ್ತು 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 ರೀ, ಕೂತ್ಕೊಳ್ರಿ. ನರಸಿಂಹನಾಯಕ್.
ನಾನು ನರಸಿಂಹನಾಯಕ್ ಅಲ್ಲ, ನಾನು ಪ್ರತಾಪ್ ಸಿಂಹ ನಾಯಕ್.
ಹಾ, ಕೂತ್ಕೊಳ್ತೀನಿ.
ಅಲ್ಲ, ವಾತಾವರಣ ಸ್ವಲ್ಪ ತಿಳಿಯಾಗ್ಲಿ ಅಂತೇಳಿ ಹೇಳಿದ್ದೇನೆ. ಅಲ್ಲ, ಯಾರೋ ಒಬ್ರು ತಮಾಷೆ ಮಾಡಿದ್ರು ನನಗೆ, ನಿಮ್ಮ ಹೆಸರಲ್ಲಿ ಸಿಂಹ ಉಂಟು ಅಂತೇಳಿ ಆನೆ ಬಗ್ಗೆ ಪ್ರಶ್ನೆ ಕೇಳಿದ್ದೀರಾ ಅಂತೇಳಿ.
ಆಯ್ತು, ಇರ್ಲಿ ಇರ್ಲಿ,
ಆದರೆ ನಮ್ಮ ನಮ್ಮ ಭಾಗದಲ್ಲಿ ಇವತ್ತು ಕಿಶೋರ್ ಕುಮಾರ್ ಹೇಳಿದ ರೀತಿಯಲ್ಲಿ ಇವತ್ತದು ತಮಾಷೆಯ ಪ್ರಶ್ನೆಯಾಗಿ ಉಳಿಲಿಲ್ಲ.
ಆಯ್ತು ತಗೊಳ್ರಿ.
ಜೀವನ್ಮರಣದ ಜೀವಭಯದ ಒಂದು ವಾತಾವರಣ ನಮ್ಮ ಜಿಲ್ಲೆಯಲ್ಲಿ ಈ ಕಾಡಾನೆಗಳ ಕಾರಣಕ್ಕೋಸ್ಕರ ಆಗ್ತಾ ಇದೆ. ನಿತ್ಯ ಪತ್ರಿಕೆಯಲ್ಲಿ ಸುದ್ದಿ ಸಭಾಪತಿಗಳೇ, ಕೃಷಿ ಬೆಳೆ ನಾಶ ಆಯಿತು ಅಥವಾ ಇಲ್ಲೋ ಒಂಟಿ ಸಲಗ ಬಂತು, ಇಲ್ಲ ಈ ರೀತಿಯಲ್ಲಿ ಜೀವಭಯದಲ್ಲಿ ಬದುಕುವಂತಹ ಒಂದು ಪರಿಸ್ಥಿತಿ ಬಂದಿದೆ. ನನ್ನ ಪ್ರಶ್ನೆ ನೇರವಾಗಿ ಸಚಿವರಿಗೆ, ತಾವು ಉತ್ತರದಲ್ಲಿ ಆ, ಎಲ್ಲಿ ಹೂ ಉತ್ತರದಲ್ಲಿ ಕೊಟ್ಟಿದ್ದೀರಿ, ಮುಂದುವರಿದು ಮಾನವ ಆನೆ ಸಂಘರ್ಷ ತಡೆಗಟ್ಟುವ ನಿಟ್ಟಿನ
ಕಿಶೋರ್ ಕೂತ್ಕೊಳ್ಳಿ ನೀವು, ಕಿಶೋರ್ ಕೂತ್ಕೊಳ್ಳಿ ನೀವು.
ನೂರ ಹದಿನೇಳು ಪಾಯಿಂಟ್ ಇಪ್ಪತ್ತು ಕಿಲೋಮೀಟರ್ ಆನೆ ಆನೆ ತಡೆ ಕಂದಕ, ಎರಡು ಸಾವಿರದ ಆರುನೂರ ಮೂವತ್ತು ಸಂಖ್ಯೆಯ ವಿಶೇಷ ವಿನ್ಯಾಸದ ಕಾಂಕ್ರೀಟ್ ಪಿಲ್ಲರುಗಳು, ಎಪ್ಪತ್ತೊಂದು ಪಾಯಿಂಟ್ ನಾಲ್ಕು ಕಿಲೋಮೀಟರ್ ಸೋಲಾರ್.
ಓದಬೇಡಿ ಅದನ್ನ, ಓದಬೇಡಿ, ಹೇಳಿ.
ಅಲ್ಲ, ಓದುದಿಲ್ಲ. ಆದ್ರೆ ಇಪ್ಪತ್ತೈದು ಇಪ್ಪತ್ತ ಅಲ್ಲ, ಇಷ್ಟು ದೊಡ್ಡ ಗಾತ್ರದಲ್ಲಿ ಅಗತ್ಯ ಇದೆ ಅಂತೇಳಿ ಸಚಿವರು ಒಪ್ಪಿಕೊಂಡಿರುವವರು ಇಪ್ಪತ್ತೈದು ಇಪ್ಪತ್ತಾರರಲ್ಲಿ ಬರೀ ಒಂದೂವರೆ ಕಿಲೋಮೀಟರ್ನ ಆನೆ ನಿರೋಧಕ ಕಂದಕದ ಬಗ್ಗೆ ಮಾಡ್ತಾ ಇದ್ದೇವೆ.
ಮಂತ್ರಿಗಳ ಉತ್ತರ ನೀವ್ಯಾಕೆ ಓದ್ತೀರಿ? ರೈಟ್.
ಪ್ರಸ್ತಾವನೆಯಲ್ಲಿ ಇಷ್ಟು ದೊಡ್ಡ ಸಂಗತಿಗಳಿದ್ದಾವೆ. ಈ ಸಮಸ್ಯೆಗೆ ಹಾಗಾದ್ರೆ ಪರಿಹಾರ ಹೋಗ್ಬೇಕು ಅಂತ ಹೇಳಿದ್ರೆ ಇನ್ನೊಂದು ಹತ್ತು ಹದಿನೈದು ವರ್ಷದ ಕಾರ್ಯಯೋಜನೆ ಬೇಕಾದೀತು. ಇದರ ಬಗ್ಗೆ ವಿಶೇಷ ಗಮನ ಕೊಟ್ಟು ಜನರಿಗೆ ವಿಶ್ವಾಸ ಬರುವ ರೀತಿಯಲ್ಲಿ ಎರಡು ಪ್ರಾಣಗಳು ಹೋಗಿದ್ದಾವೆ ಸಭಾಪತಿಗಳೇ.
ಸಚಿವರು ಉತ್ತರ ಹೇಳಿ. ಸಚಿವರು ಸಚಿವರೇ ಉತ್ತರ ಹೇಳಿ, ಉತ್ತರ ಹೇಳಿ. ಹೇಳ್ತಾರೆ, ಉತ್ತರ ಹೇಳ್ತಾರೆ.
ಅಲ್ಲ, ಈ ಮೊನ್ನೆ ಮೊನ್ನೆ ಎರಡು ಮೂರು ತಿಂಗಳಲ್ಲಿ.
ಸನ್ಮಾನ್ಯ ಸಭಾಪತಿಗಳೇ,
ಅವ್ರು ಹೇಳಿ ಗೊತ್ತಾಯ್ತಲ್ಲ ನಿಮಗೆ, ಅವ್ರು ಹೇಳಿ ಗೊತ್ತಾಯ್ತಲ್ಲ, ಹೇಳಿ.
ಗೌರವಾನ್ವಿತ ಸದಸ್ಯರು ತಮ್ಮ ಏನೊಂದು ಆತಂಕವನ್ನು ವ್ಯಕ್ತಪಡಿಸಿದ್ದಾರೆ, ಅದ್ರ ಬಗ್ಗೆ ಇಲಾಖೆ ಸರ್ಕಾರ ಅತ್ಯಂತ ಗಂಭೀರತೆಯಿಂದ ಇದನ್ನು ತೆಗೆದುಕೊಂಡಿದೆ. ಮಾನವ ಪ್ರಾಣಿ ಸಂಘರ್ಷ ಇವತ್ತಿಂದಲ್ಲ, ಅನಾದಿ ಕಾಲದಿಂದಲೂ ಇದೆ. ಮಾನ್ಯ ಸಭಾಪತಿಗಳೇ, ಹಿಂದೆ ಅರಣ್ಯ ಅರವತ್ತು ಎಪ್ಪತ್ತು ಪ್ರತಿಶತ ಇತ್ತು, ಈಗ ಇಪ್ಪತ್ತು ಪ್ರತಿಶತ ಅರಣ್ಯ ಇದೆ. ಅರಣ್ಯ ಕ್ಷೀಣಿಸ್ತಾ ಇದೆ. ವನ್ಯಜೀವಿ ಸಂರಕ್ಷಣೆ ಕಾಯ್ದೆ ಬಂದ ಮೇಲೆ ವನ್ಯಜೀವಿಗಳ ಸಂಖ್ಯೆ ಜಾಸ್ತಿ ಆಗಿದೆ. ಕರ್ನಾಟಕ ರಾಜ್ಯದಲ್ಲಿ ಎರಡ್ ಸಾವಿರ ಇಪ್ಪತ್ತೆರಡರಲ್ಲಿ ಗಣತಿ ಮಾಡಿದಂಥ ಸಂದರ್ಭದಲ್ಲಿ ಆರು ಸಾವಿರ ಮುನ್ನೂರ ತೊಂಬತ್ತೈದು ಆನೆ ಇದೆ ಅನ್ನುವಂಥದ್ದು ಇದೆ. ಇಡೀ ರಾಜ್ಯದಲ್ಲಿ ಆನೆಯಲ್ಲಿ ನಂಬರ್ ಒನ್ ಅಂದ್ರೆ ನಮ್ಮ ರಾಜ್ಯ. ಹುಲಿಯಲ್ಲಿ ಎರಡನೇ ಸ್ಥಾನದಲ್ಲಿದ್ದೀವಿ, ಐದುನೂರ ಅರವತ್ಮೂರು ಹುಲಿಗಳಿದ್ದಾವೆ. ಇಂಥದ್ರಲ್ಲಿ ಸುಮಾರು ವರ್ಷದಿಂದ ಪ್ರತಿ ವರ್ಷ ಐವತ್ತರಿಂದ ಅರವತ್ತೈದು ಜನ ಮಾನವ ಪ್ರಾಣಿ ಸಂಘರ್ಷದಲ್ಲಿ ಮೃತಪಡ್ತಾ ಇದ್ದಾರೆ.
ಬೇರೆ ಏ
ಎಲ್ಲಕ್ಕಿಂತ ಹೆಚ್ಚಿನ ಒಂದು ದುರ್ಘಟನೆಗಳು ಇಲ್ಲಿ ಆನೆ ತುಳಿತದಿಂದ ಆಗ್ತಾ ಇದೆ.
ಮಧು ಬಂಗಾರಪ್ಪ.
ಇದೆಲ್ಲವನ್ನೂ ತಡೆ ಹಿಡಿಬೇಕು ಅಂತೇಳಿ, ಈ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಬೇಕು ಅಂತೇಳಿ ಇವತ್ತು ಶಾಶ್ವತವಾಗಿ ಕರ್ನಾಟಕ ರಾಜ್ಯದಲ್ಲಿ ಮಾತ್ರ ಇವತ್ತು ರೈಲ್ವೆ ಬ್ಯಾರಿಕೇಡ್ ಅಳವಡಿಸುವಂತ ಕಾರ್ಯ ನಡೀತಾ ಇದೆ. ನಮ್ಮ ಸರ್ಕಾರ ಬರೋಕ್ಕಿಂತ ಮುಂಚಿತವಾಗಿ ಮುನ್ನೂರ ಹನ್ನೆರಡು ಕಿಲೋಮೀಟರ್ ರೈಲ್ವೆ ಬ್ಯಾರಿಕೇಡ್ ನಾವು ಮಾಡಿದ್ದೇವೆ. ಈಗ ಸುಮಾರು ಒಂದು ನೂರ ಹದಿನಾರು ರೈಲ್ವೆ ಬ್ಯಾರಿಕೇಡ್ ಕಂಪ್ಲೀಟ್ ಆಗಿದೆ. ಇನ್ನೂ ಎರಡ್ನೂರು ಕಿಲೋಮೀಟರ್ಗೆ ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳು ಅದಕ್ಕೆ ಮಂಜೂರಾತಿಯನ್ನು ಕೊಟ್ಟಿದ್ದಾರೆ. ಆ ಕಾಮಗಾರಿಯನ್ನು ನಾವು ಶೀಘ್ರದಲ್ಲಿ ಪ್ರಾರಂಭ ಮಾಡ್ತಾ ಇದ್ದೀವಿ. ಈ ಎರಡ್ನೂರು ಕಿಲೋಮೀಟರ್ ನಾವು ಮಾಡಿದ ಮೇಲೆ ಮುಗೀತು ಅಂತಲ್ಲ, ಎರಡ್ನೂರು ಪ್ಲಸ್ ಇನ್ನೂ ಬೇಡಿಕೆ ಮೂರ್ನೂರು ಕಿಲೋಮೀಟರ್ ಇದೆ. ರೈಲ್ವೆ ಬ್ಯಾರಿಕೇಡ್ ಒಂದು ಕಿಲೋಮೀಟರ್ ಮಾಡಲಿಕ್ಕೆ ಹಿಂದೆ ಒಂದೂವರೆ ಕೋಟಿ ರೂಪಾಯಿ ಖರ್ಚಾಗ್ತಾ ಇತ್ತು. ಈಗ ಒಂದು ಕೋಟಿ ಇಪ್ಪತ್ತು ಎಪ್ಪತ್ತೈದು ಲಕ್ಷ ರೂಪಾಯಿ ಒಂದು ಕಿಲೋಮೀಟರ್ಗೆ ಬೇಕಾಗಿದೆ. ನಾನು ಆರ್ಥಿಕ ಇಲಾಖೆಗೆ ಸನ್ಮಾನ್ಯ ಮುಖ್ಯಮಂತ್ರಿಗಳ ಪ್ರಸ್ತಾವನೆ ಸಲ್ಲಿಸಿದ್ದೇನೆ. ಇವತ್ತು ಈ ಬೇಕಾದಷ್ಟು, ಯಾಕಂದ್ರೆ ಮಾನವ ಏನು ಜೀವ ಅತ್ಯಮೂಲ್ಯವಾದಂಥದ್ದು, ಆ ಜೀವ ಸಂರಕ್ಷಣೆ ಮಾಡಲಿಕ್ಕೆ ಏನೆಲ್ಲ ಕ್ರಮಗಳು ತೆಗೆದುಕೊಳ್ಬೇಕಾಗ್ತದೆ, ಮಾಡಲೇಬೇಕಾಗ್ತದೆ. ಆ ದೃಷ್ಟಿಯಿಂದ ಅವ್ರ ಒಪ್ಪಿಗೆಯನ್ನು ತಾತ್ವಿಕವಾಗಿ ಕೊಟ್ಟಿದ್ದಾರೆ. ಬರುವಂಥ ದಿನಮಾನಗಳಲ್ಲಿ ಇವತ್ತೇನು ಅವಶ್ಯಕತೆ ಇರುವಷ್ಟು ರೈಲ್ವೆ ಬ್ಯಾರಿಕೇಡ್ ಅನ್ನು ನಿರ್ಮಾಣ ಮಾಡಿ ಆದಷ್ಟು ಮಟ್ಟಿಗೆ ಮಾನವ ಪ್ರಾಣಿ ಸಂಘರ್ಷ ತಡಿಲಿಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದ್ದೇವೆ. ಅದ್ರ ಜೊತೆಯಲ್ಲಿ ಈಗ ಕಂದಕ ನಿರ್ಮಾಣ ಮಾಡುವಂಥದ್ದು ತಾವು ಹೇಳಿದ್ದೀರಿ. ಈಗ ಮ್ಯಾಂಗ್ಳೂರ್ನಲ್ಲಿ ಹೌದು ಎರಡು ಸಾವುಗಳಾಗಿದೆ.
ಬಹಳ ಅತ್ಯಂತ ದುರದೃಷ್ಟಕರವಾದಂಥ ನೋವಿನ ಒಂದು ಸಂಗತಿ. ಇವತ್ತು ಅದನ್ನು ಕಡಿಮೆ ಮಾಡುವಂಥ ದೃಷ್ಟಿಯಿಂದ ಅಲ್ಲಿನೂ ಸುಮಾರು ಕಡೆ ನಾವು ಆನೆ ಕಂದಕ ನಿರ್ಮಾಣ ಮಾಡಿದ್ದೇವೆ, ಅದಕ್ಕೆ ನಿರ್ವಹಣೆಯೂ ಮಾಡ್ತಾ ಇದ್ದೇವೆ, ಟೆಂಟಕಲ್ ಫೆನ್ಸಿಂಗ್ ಮಾಡಿದ್ದೇವೆ. ಸುಮಾರು ಒಂದು ಸಾವಿರ ಏಳ್ನೂರು ಕಿಲೋಮೀಟರ್ ಆನೆ ಕಂದಕ ನಿರ್ಮಾಣ ಮಾಡಿದ್ದೇವೆ ಇಲ್ಲಿವರೆಗೆ. ಸುಮಾರು ಒಂದು ಸಾವಿರ ಮುನ್ನೂರು ಕಿಲೋಮೀಟರ್ ಇವತ್ತು ಟೆಂಟಕಲ್ ಫೆನ್ಸಿಂಗ್ ಮಾಡಿದ್ದೇವೆ. ಇನ್ನು ಈ ವರ್ಷ ಎಷ್ಟು ಬೇಡಿಕೆಗೆ ಅನುಗುಣವಾಗಿ, ಯಾಕೆಂದ್ರೆ ಹೋದ ವರ್ಷ ಮ್ಯಾಂಗ್ಳೂರಿನಲ್ಲಿ ಸಮಸ್ಯೆ ಇರಲಿಲ್ಲ. ಏನಾಗಿದೆ, ಆನೆಗಳು ಆನೆ ಮತ್ತು ಕಾಡಿಗೆ ವ್ಯತ್ಯಾಸ ಇಲ್ಲ. ಇವತ್ತು ಸುಮಾರು ವರ್ಷದಿಂದ ಕೆಲವೊಂದು ಆನೆಗಳು ಅರಣ್ಯದ ಹೊರಗಡೆನೇ ಇದ್ದಾವೆ. ಈಗ ಕೊಡಗುನಲ್ಲಿ ನೂರ ಹದಿನಾಲ್ಕು ಆನೆ, ಮೊನ್ನೆನೆ ಹೋಗಿದ್ದೆ ನಾನು, ರಿವ್ಯೂ ಮಾಡಿದೆ. ನೂರ ಹದಿನಾಲ್ಕು ಆನೆಗಳು ಕೊಡಗಿನಲ್ಲಿ ಅರಣ್ಯದ ಹೊರಗಡೆ ಇದ್ದಾವೆ. ಅವೆಲ್ಲ ಕಾಫಿ ಎಸ್ಟೇಟ್ ಅಲ್ಲಿ ಇದ್ದಾವೆ, ಅಲ್ಲೇ ಇರ್ತವೆ, ಅಲ್ಲೇ ಬೆಳೀತವೆ, ಅಲ್ಲೇ ಹುಟ್ಟುತ್ತವೆ. ಅದೇ ಅದೇ ರೀತಿಯಲ್ಲಿ ಹಂಗೆ ನಡೀತಾ ಇದೆ. ಅದೇ ರೀತಿಯಲ್ಲಿ ಹಾಸನದಲ್ಲಿ ಸಹಿತ, ಈಗ ಹಾಸನದಲ್ಲಿ ಇವತ್ತು ಆನೆ ಸಮಸ್ಯೆ ಜಾಸ್ತಿ ಆಗಿದೆ. ಈ ಹಾಸನದಲ್ಲಿ ಸಹಿತ ಸುಮಾರು ನಲವತ್ತರಿಂದ ಅರವತ್ತು ಆನೆಗಳು ಇವತ್ತು ಕಾಡಿನ ಹೊರಗಡೆ ಇದ್ದಾವೆ. ಈ ಆನೆಗಳು ಒಂದು ಕಡೆಯಿಂದ ಒಂದು ಕಡೆ ಮೂವ್ಮೆಂಟ್ ಮಾಡ್ತವೆ. ಈಗ ಮತ್ತೆ ಚಿಕ್ಕಮಗಳೂರು ಕಡೆ ಆನೆಗಳ ಹಾವಳಿ ಮತ್ತೆ ಸುಮಾರು ಹದಿನೈದು ದಿವಸದಿಂದ ಪ್ರಾರಂಭ ಆಗಿದೆ. ಅಲ್ಲಿ ಸಹಿತ ಇದರಲ್ಲಿ ಸಾವು ಆಗಿದೆ. ಅದಕ್ಕೆ ಇಲ್ಲಿವರೆಗೆ ಆನೆಯಿಂದ ಹದಿಮೂರು ಸಾವುಗಳಾಗಿದೆ ಈ ಏಪ್ರಿಲ್ನಿಂದ.
ನೀವು ಹೇಳಿಬಿಡಿ.
ಇವತ್ತು ಅದೇ ರೀತಿಯಲ್ಲಿ ಬೇರೆ ಬೇರೆ ಪ್ರಾಣಿಗಳ ಒಂದು ದಾಳಿಯಿಂದ ಸುಮಾರು ಅಂದ್ರೆ ಹತ್ತೊಂಬತ್ತು ಸಾವುಗಳು ಇಲ್ಲಿವರೆಗೆ ಆಗಿದೆ.
ಪುಟ್ಟಣ್ಣ ಕ್ವಶನ್ ಕೇಳ್ತೀನಿ, ಕೇಳಿದಾಗ ಇವನು ಹೇಳ್ಬಿಡಿ. ಪುಟ್ಟಣ್ಣ ಕೇಳ್ತೀನಿ, ಕ್ವಶನ್ ಕೇಳ್ತೀನಿ, ನೀವು ಹೇಳ್ಬಿಡಿ.
ಹೋದ ವರ್ಷ ನಲವತ್ತೇಳು ಸಾವುಗಳಾಗಿತ್ತು, ಅದಕ್ಕಿಂತ ಮುಂಚಿತವಾಗಿ ಅರವತ್ತೈದು ಸಾವುಗಳಾಗಿತ್ತು.
ನೀವು ನೀವು ಅನೌನ್ಸ್ ಮಾಡಿ. ಹ್ಞೂ, ಒಂದೆರಡು ಹಿಂಗೆ ಆಯ್ತು, ಬರ್ತೀನಿ.
ಈ ರೀತಿಯಲ್ಲಿ ಇವೆಲ್ಲ ಕಾಡಿನಲ್ಲಿ ಆನೆಗಳಿಗೆ ಬೇಕಾಗುವಂತ ಆಹಾರ ಏನಿದೆ, ಬಿದಿರು ಬೆಳೆಸುವಂಥದ್ದು, ಅದಕ್ಕೂ ನಾವು ಕ್ರಮ ಕೈಗೊಂಡಿದ್ದೇವೆ.
ಸರಿ ಸರಿ ಸರಿ, ಅದು ಸಾಕು ಸಾಕು, ಅದಕ್ಕೆ ಅವ್ರದ್ದು ಅಷ್ಟ ಉತ್ತರ ಹೇಳಿ.
ಈ ರೀತಿ ಅಲ್ಲಿ ಅವ್ರು ಏನ್ ಬೇಡಿಕೆ ಇದೆ, ಬೇಡಿಕೆಗೆ ಅನುಗುಣವಾಗಿ ಕಂದಕ ನಿರ್ಮಾಣ ಮಾಡುವಂಥದ್ದು ಇರ್ಬೋದು, ಅಥವಾ ನಿಮ್ಗೆ ಟೆಂಟಿಕಲ್ ಫೆನ್ಸಿಂಗ್ ಹಾಕುವಂಥದ್ದು ಇರ್ಬೋದು.
ಅದನ್ನ ಮಾಡಿ
ಈ ತರ ಏನು ಈ ಒಂದು ಆನೆ ದಾಳಿ ಮಾನವ ಪ್ರಾಣಿ ಸಂಘರ್ಷ ಕಡಿಮೆ ಮಾಡ್ಲಿಕ್ಕೆ ನೀವೇನ್ ಸಲಹೆ ಹೇಳ್ತೀರಿ, ನಮ್ಮ ಅಧಿಕಾರಿಗಳಿಗೆ ಹೇಳಿ ಅದನ್ನು ಕಾರ್ಯಗತ ಮಾಡುವಂತ ಕೆಲಸ ನಾವು ಮಾಡ್ತೀವಿ ಅನ್ನುವಂಥ ಮಾತನ್ನು ಹೇಳಿಕ್ಕೆ ಬಯಸ್ತೇನೆ.
ಅವ್ರಿಗೆ ಅಷ್ಟೇ ಹೇಳ್ಬಿಡಿ.
ಇಟ್ಟುಕೊಂಡು ಉತ್ತರವನ್ನ ಕೊಟ್ಟಿದ್ದಾರೆ, ಅವರು ಕೊಡುವ ಜವಾಬ್ದಾರಿ.
ರಾಜ್ಯ ಬೇಡ, ಅದಕ್ಕೆ ನಿಮ್ದು ಅಷ್ಟೇ ಹೇಳ್ತೀನಿ.
ಆದ್ರೆ ನೇರವಾಗಿ ನಾವು ನನ್ನ ಪ್ರಶ್ನೆ ಇರುವಂತದ್ದು ದಕ್ಷಿಣ ಕನ್ನಡ ಜಿಲ್ಲೆಗೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇತ್ತೀಚೆಗೆ ಇದರ ಪ್ರಮಾಣ ಅಗಾಧವಾಗಿ ದೊಡ್ಡದಾಗಿದೆ. ಎಲ್ಲಿಯವರೆಗೆ ಅಂದರೆ ನಾನು ಕಿಶೋರ್ ಅವರು ಅದನ್ನೇ ಹೇಳುವಂಥದ್ದು,
ಹಿಂದೆ ಕೂತ್ಕೊಳ್ಳಿ, ಒಬ್ರು ಮಾತಾಡಿ ನಿಲ್ಬಾರ್ದು.
ಅದೇ ಉತ್ತರವನ್ನು ನಾವು ಅಪೇಕ್ಷೆ ಪಡೆದ. ಆನೆಯ ದಾರಿ ಅಂತ ಹೇಳಿತ್ತು, ಇಷ್ಟು ಪ್ರದೇಶದಲ್ಲಿ ಮಾತ್ರ ಅದು ಓಡಾಡ್ತಿತ್ತು, ಅಲ್ಲಿಗೆ ಇವತ್ತು ಸೀಮಿತ ಆಗ್ಲಿಲ್ಲ, ಪೇಟೆಯ ಬದಿಯವರೆಗೂ ಬರಲಿಕ್ಕೆ ಪ್ರಾರಂಭ ಆಗಿದೆ ಅಂತ ಹೇಳಿದರೆ ಏನೋ ಒಂದು ವ್ಯತ್ಯಾಸ ಅಲ್ಲಿ ಆಗಿದೆ ಅಂತ ಹೇಳುವಂಥದ್ದನ್ನ ಮತ್ತು ಸಚಿವರು ಅದಕ್ಕೆ ಒಂದು ಸಲಹೆಯನ್ನು ಕೊಡುವಂಥದ್ದು ನನ್ಗೆ ಗೊತ್ತಿಲ್ಲ.
ಆಯ್ತು, ಸರಿ
ಶಿವಮೊಗ್ಗದಲ್ಲಿ ಒಂದು ಶಿಬಿರ, ಏನೋ ಒಂದು ಪ್ರವಾಸೋದ್ಯಮ ದೃಷ್ಟಿಯಲ್ಲಿ ಆನೆಯ ಶಿಬಿರವನ್ನ ಮಾಡಿದ್ದಾರೆ, ಸಾಕಷ್ಟು ಜನ ಹೋಗಿ ನೋಡ್ತಾ ಇದ್ದಾರೆ. ಸುಬ್ರಹ್ಮಣ್ಯದ ಪಕ್ಕದಲ್ಲಿ ಏನಾದರೂ ಆ ರೀತಿಯ ಒಂದು ಶಿಬಿರವನ್ನ ಮಾಡಿದ್ರೆ
ಆಯ್ತು ರೀ, ಉತ್ತರ ಹೇಳಿ ಮಾರ, ಸಾಕು.
ಪ್ರಶ್ನೆ ಹೆಂಗ್ ನಡೆಸ್ಬೇಕು ನೋಡಿ, ಒಂದ್ ತಾಸು ಹದಿನೈದು ನಿಮಿಷ ಆಯ್ತು.
ಅಲ್ಲ, ಅದು ಅದು ಸರಿ ಸರ್, ಆದ್ರೆ ನಮ್ಮ ಸಮಸ್ಯೆಯನ್ನು ಸಮಸ್ಯೆಯನ್ನು ಇಲ್ಲಿ ಕೇಳದೆ ಇನ್ನು ಎಲ್ಲಿ ಕೇಳುವುದು ಸರ್ ಸಭಾಪತಿಗಳೇ?
ನೀವು ತಿಳ್ಕೊಬೇಕು, ನೀವು ನೀವು ತಿಳ್ಕೊಳ್ಳೋದು ಅವ್ರು ತಿಳ್ಕೊಳಂಗಿಲ್ಲ.
ನಾವು ಶಿ ಅದನ್ನೇ ಕೇಳಿದೆ, ನಾನೊಂದು ಸಲಹೆ ಕೇಳಿದೆ, ಒಂದು ಶಿಬಿರ ಮಾಡೋದ್ರ ಬಗ್ಗೆ ಏನಾದ್ರೂ ಒಂದು ಆಲೋಚನೆ ಮಾಡ್ತೀರಾ ಅಂತೇಳಿ.
ಭಾಷಣ ಯಾಕೆ ಮಾಡ್ತೀರಿ? ಏನ್ ಕ್ವಶನ್ ಕೇಳಿ. ಆಯ್ತು, ಹೇಳ್ತಾ ಬಿಡಿ, ಒಂದ್ ತೀರ್ಮಾನ ಮಾಡಿಯಪ್ಪ ಅದು.
ಪರಿಹಾರವನ್ನ ಜಾಸ್ತಿ ಮಾಡ್ತೀರಾ? ಕೇರಳಕ್ಕೆ ಜಾಸ್ತಿ ಕೊಡ್ತೀರಿ, ನಮಗೆ ಜಾಸ್ತಿ ಕೊಡ್ತೀರಾ? ಇಲ್ಲಿ ಬೆಳೆ ಪರಿಹಾರ ನಮ್ಮದೆಲ್ಲ ದೀರ್ಘಾವಧಿಯ ಬೆಳೆಗಳು, ಅಡಿಕೆ, ತೆಂಗು ಇದನ್ನೇ ಹಾಳು ಮಾಡ್ತಾ ಇದ್ದಾರೆ.
ಆತ್ ಮತ್ತ ಅವ್ರು ಅದನ್ನ ಹೇಳಕ್ ಹೋದ್ರೆ ಏನೇ ಅಂತೀರಿ?
ಹಾಗಾಗಿ ಹೆಚ್ಚಿಗೆ ಪರಿಹಾರ ಕೊಡಿ ಅಂತ ಹೇಳಿ ನಾವು ಕೇಳ್ತಾ ಇರುವಂತದ್ದು.
ಸರಿ ಸಚಿವರೇ,
ಸನ್ಮಾನ್ಯ ಸಭಾಪತಿಗಳೇ, ಕೇರಳಗೆ ಪರಿಹಾರ ಕೊಟ್ಟಿದ್ದೀರಿ ಅಂತ ಹೇಳಿದ್ದೀರಿ. ಅರಣ್ಯ ಇಲಾಖೆ ಒಂದೇ ವತಿಯಿಂದ, ನಮ್ಮ ಸರ್ಕಾರದ ವತಿಯಿಂದ ತಾವು ಟ್ವೀಟು ಮಾಡ್ತಾ ಇದ್ದೀರಿ ಬಹಳ ಸಲ. ಒಂದು ನಯಾ ಪೈಸೆನು ಕೇರಳಗೆ ನಾವು ಪರಿಹಾರ ಕೊಟ್ಟಿಲ್ಲ. ಒಂದನೇದು ಪರಿಹಾರ ಈಗಾಗಲೇ ಈ ವರ್ಷ ಆಯವ್ಯಯದಲ್ಲಿ ಹದಿನೈದು ಲಕ್ಷ ಪರಿಹಾರ ಇತ್ತು, ಇಪ್ಪತ್ತು ಲಕ್ಷ ರೂಪಾಯಿ ಮಾಡಿದ್ದಿದೆ.
ಸಚಿವರ ಅವ್ರ ಪ್ರಶ್ನೆ ಅವ್ರ ಪ್ರಶ್ನೆ ಉತ್ತರ ಹೇಳ್ಬಿಡಿ.
ಇಪ್ಪತ್ತು ಲಕ್ಷ ರೂಪಾಯಿ ಈಗಾಗಲೇ ಎಲ್ಲಿ ಅದೇ ಹೇಳ್ತಾ ಇದ್ದೀನಿ, ಅದೇ ಪರಿಹಾರ ಕೇಳಿದ್ರು ಅವ್ರು ಹೆಚ್ಚು ಕೊಡ್ರಿ ಅಂತ ಹೇಳಿ, ಅದಕ್ಕೆ ಇಪ್ಪತ್ತು ಲಕ್ಷ ರೂಪಾಯಿ ಮಾಡಿದ್ದಿದೆ.
ಸರ್?
ಇಪ್ಪತ್ತು ಲಕ್ಷ ರೂಪಾಯಿ ಮೃತಪಟ್ಟವರಿಗೆ.
ಪ್ರಾಣಕ್ಕೆ ಬೆಲೆ ಕಟ್ಟಲಿಕ್ಕೆ ಆಗುತ್ತಾ ಸರ್? ಹದಿನೈದು ಲಕ್ಷ ಇಪ್ಪತ್ತು ಲಕ್ಷ ಅಂದ್ರೆ ಅದಕ್ಕೆ ಅರ್ಥ ಉಂಟಾ? ನಾನು ಅನ್ನೋದು ಪ್ರಾಣ ಹಾನಿ ಆಗದಾಗೆ ಮಾಡ್ಬೇಕು ಅವರು. ಬೆಲೆ ಹಾನಿಗೆ ಕೇವಲ ಹದಿನೈದು ಸಾವಿರ ಕೊಟ್ಟಿದ್ದಾರೆ ಅಷ್ಟೇ.
ರೈಟ್,
ನಾನು ಈಗಾಗಲೇ ಹೇಳಿದ್ದೇನೆ, ಮನುಷ್ಯನ ಜೀವಕ್ಕೆ ಬೆಲೆ ಕಟ್ಟಲಿಕ್ಕೆ ಆಗೋದಿಲ್ಲ.
ಒಂದು ರೇಡಿಯೋ ಕಾಲರ್ ಹಾಕ್ಲಿ ಸರ್ ಅದಕ್ಕೆ. ಆ ಆನೆ ಹಿಂಡ್ ಸರ್, ಒಂದು ಇ ಟಿ ಎಫ್
ನಾನು
ಒಂದ್
ಮಾಡ್ಲಿ ಸರ್, ಎಲಿಫೆಂಟ್
ಹೇಳಿದ್ದೇನೆ, ಪರಿಹಾರ
ನಿಮಿಷ ಹೇಳ್ತಾರೆ,
ಟಾಸ್ಕ್ ಫೋರ್ಸ್ ಮಾಡ್ಲಿ ಸರ್.
ಜಾಸ್ತಿ ಮಾಡಿ ಅಂತ ಕೇಳಿದ್ದಕ್ಕಾಗಿ
ಹೇಳ್ತಾರ ಅವರು.
ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇಲ್ವೇ ಇಲ್ಲ ಅದು ಸರ್, ಇಲ್ವೇ ಇಲ್ಲ.
ಪರಿಹಾರ ಕೊಟ್ರೆ ಯಾರ ಜೀವನ ಬರೋದಿಲ್ಲ,
ಒಬ್ರು ಮಾತಾಡಿ,
ಎಲಿಫೆಂಟ್ ಅಲ್ಲಿ ಮ್ಯಾನ್ ಪವರ್ ಇಲ್ಲ ಸರ್.
ಆದ್ರೆ ಅವರಿಗೆ ಸಾಂತ್ವನ ಕೊಡ್ಬೇಕು ಅನ್ನುವಂತ
ಅವ್ರ ಉತ್ತರ ಹೇಳಂತ
ಆನೆ ಬಂದ್ರೆ ಆನೆ ಬಂದ್ರೆ ಅಲ್ಲಿ ಜನ ಇಲ್ಲ.
ರೀತಿಯಲ್ಲಿ ನಾವು ಮಾಡಿದ್ದಿದೆ. ನೀವು
ಎಲಿಫೆಂಟ್ ಟಾಸ್ಕ್
ಅಲ್ಲ, ಅವ್ರ ಉತ್ತರ
ಕೇಳಿದ್ದಕ್ಕೆ ಉತ್ತರ ಕೊಡ್ತಾ ಇದ್ದೇನೆ ನಾನು.
ಫೋರ್ಸ್ ಮಾಡ್ಲಿ ಸರ್.
ಅವ್ರ ಉತ್ತರ ಹೇಳ್ಸಕೊಡೋರಲ್ರಿ ನೀವು.
ಹೇಳಿ, ಶಿಬಿರ ಬಗ್ಗೆ ಮಾತಾಡಿದ್ದಾರೆ.
ಪ್ರಾಣ ಪ್ರಾಣಕ್ಕೆ ಬೆಲೆ ಕಟ್ಲಿಕ್ಕೆ ಆಗತ್ತಾ ಸರ್?
ಅಲ್ಲ, ಅವ್ರ ಉತ್ತರ ಹೇಳ್ತಾರ, ಮಾತಾಡ.
ಬೆಲೆ ಕಟ್ಲಿಕ್ಕೆ ಆಗತ್ತಾ?
ಈಗಾಗಲೇ ನಮ್ಮಲ್ಲಿ ಸುಮಾರು ಎಂಟೊಂಬತ್ತು ಶಿಬಿರಗಳಿದ್ದಾವೆ.
ಸರಿ ಬಿಡಿ, ಸರಿ ಬಿಡಿ, ಬಿಡಿ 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 ನೀವು ಬಿಡಿ.
ಶಿವಮೊಗ್ಗದಲ್ಲಿ ಇದ್ದಿದ್ದ ತರ ಅಲ್ಲಿ ಒಂದ್ ವೇಳೆ ಒಂದು ಶಿಬಿರದಲ್ಲಿ ಎಂಟು ಹತ್ತು ಇಪ್ಪತ್ತು ಆನೆಗಳು ಮಾತ್ರ ಇಕ್ಲಿಕ್ಕೆ ಸಾಧ್ಯ ಇದೆ.
ಅಲ್ಲ, ಅವ್ರ ಉತ್ತರನ ಹೇಳಕ್ ಬಿಡುದಿಲ್ಲ ಅವ್ರು.
ಆನೆ ಇವತ್ತು ಸೆರೆ ಹಿಡಿಯುವಂಥದ್ದು, ಆನೆ ಸೆರೆ ಹಿಡುವಂಥದ್ದು ಬಹಳ ಅದೊಂದು ದೊಡ್ಡ ರೀತಿಯಲ್ಲಿ ಯೋಜ ಯೋಜನೆ ಮಾಡ್ಬೇಕಾಗತ್ತೆ.
ಆಯ್ತು, ಹೌದು, ತಗೊಳ್ಳಿ, ಸಾಕ್ ಬಿಡಿ, ಸಾಕ್ ಬಿಡಿ.
ಅಪಾಯಕಾರಿಯಾದಂತ ಒಂದು ಅದು ಯೋಜನೆ. ಆದ್ರೂ ಎಲ್ಲಿ ಪುಂಡಾನೆಗಳಿರ್ತವೆ ಅಂತ ಸೆರೆ ಹಿಡಿದು ಶಿಬಿರಗಳಿಗೆ ಕಳಿಸಿ ಅದಕ್ಕೆ ಟೇಮ್ ಮಾಡುವಂಥದ್ದು ಆ ಒಂದು ಯೋಜನೆ ಮಾಡ್ಲಿಕ್ಕೆ ಪ್ರಸ್ತಾವನೆ ಕೊಟ್ಟರೆ ನಮ್ಮ ಅಧಿಕಾರಿಗಳಿಗೆ ಹೇಳಿ ಪರಿಶೀಲನೆ ಮಾಡ್ಲಿಕ್ಕೆ ಹೇಳ್ತೀನಿ.
ರೈಟ್ ರೈಟ್ ಪುಟ್ಟಣ್ಣ.
ಹಾ.